ಈಗ ಒಂದು ಮೂಲಭೂತ ಹಕ್ಕು ಸಿಗ್ಬೇಕಂದ್ರೆ ಒಂದು ಸರ್ವೆ ಇದ್ರೆ, ನಮ್ದೊಂದು ಮಾಹಿತಿ ಇದ್ರೆ ನಾವು ಏನ್ ಬೇಕಾದ್ರೂ ಗಳಿಸ್ಕೋಬೋದು. ಈಗ ಎಕ್ಸಾಂಪಲ್, ಈಗ ನಮ್ಮಲ್ಲಿ ಅನೇಕ ಜನರು ತುಂಬಾ ಜನ ಡಿಗ್ರಿ ಮಾಡಿದ್ದಾರೆ, ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ದಾರೆ. ಸೊ ಈಗ ಸರ್ವೇಲಿ ಗೊತ್ತಾಗುತ್ತೆ ಅವ್ರು ಏನು ಅಂತ, ಅವ್ರದ್ದು ಆಗು ಹೋಗುಗಳಾಗ್ಲಿ, ಆ ಬೇಸಿಕ್ ಇನ್ಫಾರ್ಮೇಶನ್ ಆಗಲಿ ಒಂದು ಸರ್ವೆ ಮಾಡಿದಾಗ ಮಾತ್ರ ಸಿಗಕ್ ಸಾಧ್ಯ. ಈಗ ಸೆನ್ಸಸ್ ಅಂತ ಹೆಂಗ್ ಕಂಡಕ್ಟ್ ಮಾಡ್ತಾರೆ, ಸೆನ್ಸಸ್ ಅಂತ ಮಾಡಿದಾಗ ಅದರಲ್ಲಿ ಒಂದು ಗಂಡಾಗ್ಲಿ ಒಂದು ಹೆಣ್ಣಾಗ್ಲಿ ಅವ್ರ ಮೇಲೆ ಎಷ್ಟು ಜನ ಇದ್ದಾರೆ, ಏನ್ ಮಾಡ್ತಿದ್ದಾರೆ, ಅವ್ರ ವೃತ್ತಿ ಏನು, ಅವ್ರು ಯಾವ ಮೂಲದವರು, ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ ತಿಳ್ಕೊಳ್ಳೋಕೆ ಸೆನ್ಸಸ್ ಕಂಡಕ್ಟ್ ಮಾಡ್ತಾರೆ. ಅದೇ ಥರ ನಮ್ದೊಂದು ಸರ್ವೆ ಆದ್ರೆ ಸಹ ನಮ್ಮಲ್ಲಿ ಏನ್ ನೀಡಿದೆ, ಏನ್ ಬೇಕಾಗಿದೆ, ಮುಂದಕ್ಕೆ ಏನ್ ಮಾಡ್ಬೋದು ಅಂತ ನಂದೊಂದು ಅನಿಸಿಕೆ. ನಮ್ಮ ಸಮುದಾಯದವರೇ ಆಗಿದ್ರಿಂದ ಸೊ ಹಂಗಾಗಿ ಅವ್ರಿಗೆ ಗೊತ್ತಿರುತ್ತೆ ಏನ್ ಕೇಳಬೇಕು, ಏನ್ ಕೇಳಬಾರ್ದು ಅಂತ ಸಹ ಅವ್ರಿಗೆ ಗೊತ್ತಿರುತ್ತೆ. ಸೊ ಹಂಗಾಗಿ ನನ್ನ ಸಮುದಾಯದ ಮೇಲೆ ನಾನು ಒಂದು ಕಾಳಜಿ ಇದ್ದೇ ಇದೆ. ಯಾವತ್ತು ಅವ್ರು ಏನ್ ಕೇಳ್ತಾರೆ ಅಂತ ನನಗೆ ಗೊತ್ತಿರುತ್ತೆ, ಯಾವ್ದು ಕಾನ್ಫಿಡೆನ್ಷಿಯಲ್ ಆಗಿ ಮೇಂಟೈನ್ ಮಾಡಬೇಕು ಅಂತ ಸಹ ಅವ್ರಿಗೆ ಗೊತ್ತಿರುತ್ತೆ. ಸರ್ವೆ ಮಾಡಿದಾಗ ಗೊತ್ತಾಗತ್ತೆ ಇಂತಿಂಥ ಮಾಹಿತಿ ಇಂಚು ಇಂಚಲ್ಲಿ. ಯಾವಾಗ ಒಂದು ಬೆಗ್ಗಿಂಗ್ ಆಗಲಿ ಒಂದು ಸೆಕ್ಸ್ ವರ್ಕ್ ಆಗಲಿ ಸ್ಟಾಪ್ ಆಗುತ್ತೆ, ಎಲ್ಲರಿಗೂ ಆದಂಥ ಒಂದು ಕೆಲಸ ಸಿಗ್ಬೋದು ಅವ್ರಿಗೆ ಆದಂಥ. ಅವಾಗ ಏನ್ ಮಾಡ್ಕೋಬೋದು, ಜೀವನನ ಸೃಷ್ಟಿ ಮಾಡಿಸ್ಕೋಬೋದು. ಎಲ್ಲ ನನ್ನ ಸಮುದಾಯ ಬಾಂಧವರಿಗೆ ನಾನು ಒಂದು ಕೇಳ್ಕೊತೀನಿ, ಕರ್ನಾಟಕ ಸರ್ಕಾರದಿಂದ ಒಂದು ಬೇಸ್ಲೈನ್ ಸಮೀಕ್ಷೆ ಆಗ್ತಿದೆ. ಅದರಲ್ಲಿ ಎಲ್ಲರೂ ನಮ್ಮ ಸಮುದಾಯದವರು ಯಾರ್ಯಾರು ಎಲ್ಲೆಲ್ಲಿ ಇದ್ದೀರಾ ಅವ್ರವ್ರಾದಂತಹ ಜಿಲ್ಲಾ ಹಾಗೂ ತಾಲೂಕು ಆಸ್ಪತ್ರೆಗಳಲ್ಲಿ ಹೋಗಿ ನಿಮ್ಮ ಒಂದು ಸಮೀಕ್ಷೆಯನ್ನು ಕೊಡಿ. ಯಾಕಂದ್ರೆ ಅದು ತುಂಬಾ ಬಹುಮುಖ್ಯವಾದದ್ದು. ಯಾಕಂದ್ರೆ ಆ ಒಂದು ಸಮೀಕ್ಷೆ ಮಾಡೋದ್ರಿಂದ ಅವ್ರಿಗೆ ಏನೇನ್ ಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಿ ಒಂದು ಒಳಗೊಂಡಿರುತ್ತೆ. ಸೊ ಹಂಗಾಗಿ ಎಲ್ಲಾರನ್ನೂ ನಾನು ಕೇಳ್ಕೊತೀನಿ, ಎಲ್ಲಾರು ದಯವಿಟ್ಟು ಬಂದು ಈ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಬೇಕಾಗಿ ಕೇಳ್ಕೊತೀನಿ.
ಸೆಪ್ಟೆಂಬರ್ 15, 2025ರಂದು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರ ಮೂಲ ಹಂತದ ಸಮೀಕ್ಷೆ ಆರಂಭವಾಗಲಿದೆ. ಸಮೀಕ್ಷೆ 45 ದಿನಗಳ ಕಾಲ ನಡೆಯಲಿದ್ದು, ತಮಗೆ ಸಮೀಪವಿರುವ ತಾಲೂಕು ಆಸ್ಪತ್ರೆ ಅಥವಾ ಜಿಲ್ಲಾಸ್ಪತ್ರೆಗಳಿಗೆ ಭೇಟಿ ನೀಡಿ.